ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಪ್ರತಿ ರೀಡಿಂಗಿನಲ್ಲಿಯೂ ಕೂಡ ಬ್ರಾಸ್ಲೆಟ್ಗಳು ದೊರೆಯುತ್ತೆ, ಬ್ರಾಸ್ಲೆಟ್ಗಳು ದೊರೆಯುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಬ್ರಾಸ್ಲೆಟನ್ನು ಯಾವುದನ್ನು ಕೂಡ ಒಂದ್ಸರಿನೂ ಕೂಡ ತೋರಿಸಿಲ್ಲ, ಪೆಂಡೆಂಟನ್ನು ಕೂಡ ತೋರಿಸಿಲ್ಲ ಅಂತ ಅನ್ಕೋತಾ ಇದ್ರಿಲ್ವಾ? ಸೊ ಪೆಂಡೆಂಟನ್ನು ತೋರಿಸೋದ್ರ ಜೊತೆಗೆ ನಾವು ಈ ಬ್ರಾಸ್ಲೆಟ್ಸ್ಗಳನ್ನು ತಗೊಳ್ಳುವಾಗ ಅದು ವರ್ಕ್ ಆಗುತ್ತೆ ಅಂತ ನಾವು ಹೇಳ್ತೀವಿ ಅಲ್ವಾ? ಒಂದು ರೋಸ್ ಕ್ವಾರ್ಟ್ಸನ್ನು ತಗೊಂಡ್ರೆ ಅದು ಪ್ರೀತಿಯ ವಿಚಾರವಾಗಿ ನಿಮಗೆ ವರ್ಕ್ ಆಗುತ್ತೆ. ಪ್ರೀತಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ, ಒಂದು ದಾಂಪತ್ಯದ ಜೀವನದಲ್ಲಿರ್ಬೋದು, ಗಂಡ ಹೆಂಡತಿಯ ಸಂಬಂಧದಲ್ಲಿ ಒಂದು ರೀತಿಯ ಸಮಸ್ಯೆಗಳಿರ್ಬೋದು, ಅಥವಾ ಪ್ರೀತಿಸುವಂತಹ ವ್ಯಕ್ತಿಯ ಜೊತೆಯಲ್ಲಿ ಕೆಲವೊಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಪ್ರೀತಿಯಲ್ಲಿ ಹಲವಾರು ಸಮಸ್ಯೆಗಳು ಬರ್ತಾ ಇರ್ಬೋದು, ಅಥವಾ ಕೆಲವೊಂದು ಪ್ರೀತಿಗಳಲ್ಲಿ ತುಂಬ ನೋವುಗಳಿರ್ಬೋದು, ಅಸಮಾಧಾನಗಳಿರ್ಬೋದು, ಒಂದು ರೀತಿಯಲ್ಲಿ ಪ್ರೀತಿಯನ್ನೇ ಕಳ್ಕೊಂಡು ಬಹಳಷ್ಟು ದುಃಖದಲ್ಲಿ ಇದ್ದೀವಿ ಅನ್ನೋರಿಗೆ ಕೆಲವೊಂದು ಬ್ರಾಸ್ಲೆಟ್ಸ್ಗಳು ದೊರೆಯುತ್ತೆ ಅಂತ ಹೇಳಿದ್ದೆ. ಹಾಗಿದ್ರೆ ಎಲ್ಲ ಬ್ರಾಸ್ಲೆಟ್ಸ್ಗಳನ್ನು ಹಾಕೊಂಡ್ಬಿಟ್ರೆ ನಿಮಗೆ ಕೆಲವೊಂದು ಕಷ್ಟಗಳು ದೂರ ಆಗತ್ತಾ ಅಂತ ಹೇಳೋದಾದರೆ, ಎಲ್ಲ ಬ್ರಾಸ್ಲೆಟ್ಸ್ಗಳನ್ನು ಹಾಕೊಳ್ಳೋದ್ರಿಂದ ಕಷ್ಟಗಳು ದೂರ ಆಗೋದಿಲ್ಲ. ಆದರೆ ಬ್ರಾಸ್ಲೆಟ್ಸ್ಗಳನ್ನು ಹಾಕೊಳ್ಳುವಾಗ ಅದರದ್ದೇ ಆದಂತಹ ಪ್ಯೂರಿಟಿಯನ್ನು ಚೆಕ್ ಮಾಡಿ ನಾವು ಹಾಕೋಬೇಕಾಗತ್ತೆ. ಮತ್ತು ಹೇಗೆ ಪ್ಯೂರಿಟಿ ಗೊತ್ತಾಗತ್ತೆ ನಮಗೆ ಅನ್ನೋದಾದರೆ, ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬೀಡ್ಸ್ಗಳು ಅಂದರೆ ಒರಿಜಿನಲ್ ಬೀಡ್ಸ್ಗಳಿಂದ ಮಾಡಿದಂತಹ ಬ್ರಾಸ್ಲೆಟ್ಸ್ಗಳಿಂದ ಖಂಡಿತವಾಗಿಯೂ ಹೀಲ್ ಆಗತ್ತೆ. ಓಕೆ, ಸೊ ಅದರಲ್ಲಿ ಒಂದು ಎನರ್ಜಿ ಅನ್ನೋದು ಇರುತ್ತೆ. ನಿಮಗೆ ಈ ರೋಸ್ ಕ್ವಾರ್ಟ್ಸನ್ನು ನಾವು ಯೂಸ್ ಮಾಡ್ತಾ ಹೋದರೆ ಅದು ಒಂದು ಹಾರ್ಟ್ ಚಕ್ರ ಓಪನ್ ಆಗುವಂತಹದ್ದು ಮತ್ತು ಪ್ರೀತಿಗೆ ಸಂಬಂಧಪಟ್ಟಂತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ನೋವುಗಳನ್ನು ಅಥವಾ ಪ್ರೀತಿಗೆ ಸಂಬಂಧಪಟ್ಟಂತಹ ಹಲವಾರು ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಹಾಗಿದ್ರೆ ರೋಸ್ ಕ್ವಾರ್ಟ್ಸ್ಗಳು ಹೇಗಿರುತ್ತೆ, ನಾವು ಅದನ್ನು ಹೇಗೆ ನಾವು ಚೆಕ್ ಮಾಡಬೇಕು, ಇದೆಲ್ಲವೂ ಕೂಡ ಆರ್ಡರ್ ಬಂದಿರುವಂತಹದ್ದು. ಇದು ಆರ್ಡರ್ ಬಂದಿರುವಂತಹ ಕೆಲವೊಂದು ಬ್ರಾಸ್ಲೆಟ್ಸ್ಗಳಾಗಿರುತ್ತೆ. ಆಲ್ರೆಡಿ ನಾವು ಹೆಸರನ್ನು ಬರೆದು ಮೆನ್ಷನ್ ಮಾಡಿ ಇಟ್ಟಿದ್ದೇನೆ, ಬಟ್ ತೋರಿಸ್ಬೇಕಾಗಿತ್ತು. ಬ್ರಾಸ್ಲೆಟ್ಸ್ಗಳನ್ನು ಸಿಗ್ತಾ ಇದೆ ಅಂತ ಹೇಳಿದ್ದೆ, ಬಟ್ ಯಾವ ಥರ ಸಿಗ್ತಾ ಇದೆ, ಹೇಗೆ ನಾವು ಪ್ಯಾಕಿಂಗನ್ನು ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಿತ್ತು. ಸೊ ನೋಡಿ, ಇದು ಝೋಡಿಯಾಕ್ ಸೈನ್ ವೈಸ್ ಬ್ರಾಸ್ಲೆಟ್ ಆಗಿರುತ್ತೆ. ಸೊ ಅದು ಆರ್ಡರ್ ಬಂದಿತ್ತು, ಅದನ್ನು ಮಾಡಿದ್ದೀವಿ. ನೋಡಿ, ಇದು ಪೆಂಡೆಂಟ್ಸ್, ರೋಸ್ ಕ್ವಾರ್ಟ್ಸ್ದು ಪೆಂಡೆಂಟ್ ಕೂಡ ಸಿಗ್ತಾ ಇದೆ ಅಂತ ಹೇಳಿದ್ದೆ. ಸೊ ಒಮ್ಮೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಈ ರೀತಿ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ರೋಸ್ ಕ್ವಾರ್ಟ್ದೆ. ಇದು ಒಂದು ಕೂಡ ಒಂದು ಪೆಂಡೆಂಟ್. ಮತ್ತು ಇನ್ನೊಂದು ಆರ್ಡರ್ ಬಂದಿರುವಂತಹದ್ದು ಇದರಲ್ಲಿದೆ.
ಈ ರೀತಿಯಾದಂತಹ ಪೆಂಡೆಂಟ್ ಕೂಡ ದೊರೆಯುತ್ತೆ. ಓಕೆ, ಇದೆಲ್ಲವನ್ನ ಕೂಡ ಯಾರು ಆರ್ಡರ್ ಮಾಡಿದಾರೋ ಅವರ ಹೆಸರನ್ನ ಬರೆದು ಪ್ಯಾಕ್ ಮಾಡಿ ಇಟ್ಟಿದ್ದೇನೆ. ಸೊ ಹೇಗೆ ಸಿಗುತ್ತೆ ಪೆಂಡೆಂಟ್ಗಳು ಎಲ್ಲವೂ, ಬ್ರಾಸ್ಲೆಟ್ಸ್ಗಳನ್ನ ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ರೋಸ್ ಕ್ವಾರ್ಟ್ಸ್ನ ಪೆಂಡೆಂಟ್, ಇದು ಬ್ರಾಸ್ಲೆಟ್ ಇದು. ಓಕೆ, ಸೊ ಈ ಮಣಿಗಳೆಲ್ಲವೂ ಕೂಡ ನೋಡೋದಿಕ್ಕೆ ತುಂಬಾ ಬ್ರೈಟ್ ಆಗಿ ಇರೋದಿಲ್ಲ. ಓಕೆ, ತುಂಬಾ ಬ್ರೈಟಿಶ್ ಆಗಿರುವಂತಹದ್ದು, ತುಂಬಾ ಕಲರ್ಫುಲ್ ಆಗಿ ಇರೋದಿಲ್ಲ. ಒರಿಜಿನಲ್ ಮಣಿಗಳು ತುಂಬಾ ಕಲರ್ಫುಲ್ ಆಗಿ ಏನು ಇರೋದಿಲ್ಲ. ಇನ್ನೊಂದು, ಮಣಿಗಳನ್ನ ಹಿಡಿದು ನೋಡಿದ್ರೆ ಆ ಒರಿಜಿನಲ್ ಮಣಿಗಳು ಏನಿರುತ್ತೋ ಅದು ಭಾರದಿಂದ ಕೂಡಿರತ್ತೆ. ಇಲ್ಲಿ ನೋಡಿ, ಭಾರ ಇರತ್ತೆ, ಇದು ಭಾರ ಇರುತ್ತೆ ಮಣಿಗಳು. ಮತ್ತೆ ಇದನ್ನ ಟಚ್ ಫೀಲ್ ಮಾಡಿದಾಗ ಈ ಮಣಿಗಳಲ್ಲಿ ಒಂದು ತಣ್ಣಗೆ ಇರುವಂತಹ ಅನುಭವ ನಿಮ್ಗೆ ಆಗತ್ತೆ. ಮಣಿಗಳು ತುಂಬಾ ತಣ್ಣಗೆ ಇರುತ್ತೆ. ಆಗ ಅದು ಒರಿಜಿನಲ್ ರಿಯಲ್ ಆಗಿರುವಂತಹ ಮಣಿಗಳು ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮತ್ತೆ ಈ ಮಣಿಗಳೆಲ್ಲವೂ ಕೂಡ ಒಂದು ರೀತಿಯ ತೂಕದಿಂದ ಕೂಡಿರುತ್ತೆ, ಭಾರ ಇರತ್ತೆ ಈ ಮಣಿಗಳು. ಮತ್ತೆ ರೋಸ್ ಕ್ವಾರ್ಟ್ಸ್ ಅಂತ ನಿಮ್ಗೆ ಹೇಳಿದ್ದೆ ನೋಡಿ, ಈ ರೂಪದಲ್ಲಿ ಇರತ್ತೆ. ಅಂದ್ರೆ ತುಂಬಾ ಲೈಟಿಶ್ ಆಗಿ ಇರುವಂತಹದ್ದು. ನೋಡಿದ್ರಾ, ಈ ರೀತಿ ಇರುತ್ತೆ. ಇಷ್ಟೇ ಸಾಕಾ? ನಾವು ಏನಾದ್ರೂ ಒಂದು ಪೆಂಡೆಂಟ್ ಅನ್ನು ತಗೊಳ್ಳುವಾಗ ಅಥವಾ ಬ್ರಾಸ್ಲೆಟ್ ಅನ್ನು ತಗೊಳ್ಳುವಾಗ ಇಷ್ಟೇ ಪ್ಯೂರಿಟಿ ಸಾಕಾ ಅನ್ನೋದಾದ್ರೆ ಇಲ್ಲ, ಮತ್ತಷ್ಟು ಇದರ ಪ್ಯೂರಿಟಿಯನ್ನು ಚೆಕ್ ಮಾಡೋಣ. ಅದಕ್ಕೋಸ್ಕರವಾಗಿ ಈ ಕ್ಯಾಂಡಲ್ ಅನ್ನ ಇಟ್ಟಿರುವಂತದ್ದು. ಮತ್ತೆ ನಾವು ಬ್ರಾಸ್ಲೆಟ್ಸ್ಗಳನ್ನ ತಗೊಳ್ಳುವಾಗ ಅದರ ಮಣಿಗಳು ಪ್ಯೂರಿಫೈ ಆಗಿದೆಯಾ ಅಥವಾ ಪ್ಯೂರಿಟಿಯಿಂದ ಕೂಡಿದ್ಯಾ ಅನ್ನೋದನ್ನ ಚೆಕ್ ಮಾಡೋದು ಹೇಗೆ ಅನ್ನೋದಾದ್ರೆ ಕೆಲವೊಂದು ಚೆಕ್ಗಳನ್ನ ನಾನೇ ನಿಮ್ಗೆ ಮಾಡಿ ತೋರಿಸ್ತೀನಿ. ಓಕೆ, ಸೊ ಅಂತಹ ಹರಳುಗಳು, ಪ್ಯೂರಿಂದ ಕೂಡಿದಂತಹ ಹರಳುಗಳು ನಿಮ್ಗೆ ಹೆಚ್ಚು ಹೀಲ್ ಮಾಡುವಂತಹದ್ದು, ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುವಂತಹ ಶಕ್ತಿ ಅವುಗಳಿಗೆ ಇರತ್ತೆ. ಸೊ ಇದು ಟೈಗರ್ I, ಓಕೆನಾ? ಸೊ ಟೈಗರ್ I bracelets ಇರ್ಬೋದು, ಇಬಿಲ್ I bracelets ಇರ್ಬೋದು, ಎಲ್ಲ ಮನಿ ಮ್ಯಾಗ್ನೆಟ್ ಬ್ರಾಸ್ಲೆಟ್ ಇರ್ಬೋದು. ಸೊ ಬಿಸ್ನೆಸ್ ಪರ್ಪಸ್ಗೆ, ಕೆರಿಯರ್ ಪರ್ಪಸ್ಗೆ ಸಂಬಂಧಪಟ್ಟಂತಹ ಬ್ರಾಸ್ಲೆಟ್ಸ್, ಎಲ್ಲ ಬ್ರಾಸ್ಲೆಟ್ಸ್ಗಳು ದೊರೆಯುತ್ತೆ. ಸೊ ನೀವು ಆರ್ಡರ್ ಮಾಡಿ ತಗೋಬೇಕಾಗತ್ತೆ. ಸೊ ನಾವು ಇದನ್ನ ಟೆಸ್ಟ್ ಮಾಡೋದಾದ್ರೆ ಹೇಗೆ ಟೆಸ್ಟ್ ಮಾಡೋದು? ನಾವು ಈ ಮಣಿಗಳನ್ನ ನೋಡಿದ್ರಿ ಅಲ್ವಾ, ಈ ಮಣಿ ಹೇಗಿದೆ ಅನ್ನೋದನ್ನ ನೋಡಿದ್ದೀರಾ ಅಲ್ವಾ? ನೋಡಿ, ಈ ಮಣಿ ಈ ರೀತಿ ಇದೆ ನೋಡಿ, ಈ ವಿಲೈ, ಹೌದಾ? ಸೊ ಈ ಮಣಿ ಈ ರೀತಿ ಇದೆ.
ಟೆಸ್ಟನ್ನು ಮಾಡೋಣ. ಈ ಮಣಿಗಳನ್ನು ನಾವು ಸುಟ್ಟಾಗ ನೋಡಿ ಈ ರೀತಿ ಕಾಣಿಸ್ತಾ ಇದೆಯಾ? ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಸುಡ್ತಾ ಇದ್ದೀನಿ. ಏನಾಗಬೇಕು ಈ ಮಣಿಗಳು ಜಿನುಗೋಗ್ಬೇಕಾ ನೋಡಿ. ಸೊ ಏನಾಯಿತು ನೋಡಿದ್ರಿ ಅಲ್ವಾ, ಕಪ್ಪಾಗಿದೆ ಅಲ್ವಾ? ಸೊ ಇದನ್ನು ಒರೆಸ್ತೀನಿ. ನೋಡಿ, ಒರೆಸಿದ್ರೂ ಕೂಡ ಬಿಸಿ ಇರತ್ತೆ, ತುಂಬ ಬಿಸಿ ಫೀಲ್ ಆಗತ್ತೆ. ಇದನ್ನು ಉಜ್ಜಿ ಒರೆಸಿದ್ರೂ ಕೂಡ ಅದರ ಬಣ್ಣ ಅನ್ನೋದು ಮಾಸೋದಿಲ್ಲ. ಮತ್ತೆ ಇದನ್ನು ಸುಡೋವಾಗ ನಿಮಗೆ ಯಾವುದೇ ರೀತಿಯ ಸ್ಮೆಲ್ ಬರೋದಿಲ್ಲ. ನೋಡಿ, ಸುಟ್ಟಂತಹದ್ದು ಮಾರ್ಕು ಇಲ್ಲಿ ಬಂತು, ಬಟ್ ಆದರೆ ಈ ಮಣಿಗೆ ಯಾವುದೇ ರೀತಿಯ ತೊಂದರೆಯೂ ಕೂಡ ಆಗಿಲ್ಲ. ನೋಡಿ, ಇದ್ದ ಹಾಗೆಯೇ ಇದೆ. ನೋಡಿದ್ರಾ? ಇದನ್ನು ಉಜ್ಜಿ ನೋಡಿ, ಯಾವುದೇ ಕಲರ್ ಕೂಡ ಹೋಗೋದಿಲ್ಲ. ನೋಡಿ, ಯಾವುದೇ ರೀತಿಯ ಕಲರ್ ಕೂಡ ಹೋಗೋದಿಲ್ಲ. ಸೊ ಇದು ಮಣಿಯ ಪ್ಯೂರಿಟಿ ಅನ್ನೋಂಥದ್ದು. ನಾವು ಇದನ್ನು ಸುಟ್ಟಾಗ ಇದರಿಂದ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಬರಬಾರ್ದು. ಸೊ ಪ್ಯೂರಿಟಿ ಇರುವಂತಹ ಹರಳುಗಳು ಸುಟ್ಟಾಗ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಸೊ ಕಪ್ಪಗೆ ಆಗಿರುವಂತಹದ್ದು ಏನು ಮಸಿ ಇರುತ್ತೋ ಅದನ್ನು ಹಿಂಗೆ ಉಜ್ಜಿ ನೋಡಿದ್ರೆ ಆ ಮಸಿ ಎಲ್ಲಿ ಬರುತ್ತೆ? ಬೆಂಕಿಯಿಂದ ಬಂದಂತಹ ಮಸಿ. ಆದರೆ ಈ ಸ್ಟೋನಿಗೆ ಯಾವುದೇ ರೀತಿಯ ತೊಂದರೆಯೂ ಕೂಡ ಆಗಿರೋದಿಲ್ಲ. ಸೊ ಅಲ್ಲಿಗೆ ಈ ಒಂದು ಬೀಟ್ ಅನ್ನೋದಂಥದ್ದು ಅಥವಾ ಈ ಒಂದು ಮಣಿ ಪ್ಯೂರಿಟಿಯಿಂದ ಕೂಡಿದೆ ಅನ್ನೋದನ್ನ ನಾವು ಕನ್ಸಿಡರೇಷನ್ ಅನ್ನ ಮಾಡಬಹುದು. ಮತ್ತೆ ಎಲ್ಲ ಒಂದು ಬೀಟ್ಸ್ಗಳನ್ನ ಕೂಡ ಪರೀಕ್ಷೆಯನ್ನ ಮಾಡಿಯೇ ನಾವು ಬ್ರಾಸ್ಲೆಟ್ಸ್ ಅನ್ನ ಮಾಡ್ತಾ ಇರುವಂತಹದ್ದು. ಮತ್ತೆ ಎಲ್ಲವನ್ನ ಕೂಡ ಚೆಕ್ ಮಾಡಿಯೇ ನಾವು ತಗೋಬೇಕು. ಒಂದು ಸಮಸ್ಯೆಗೆ ಒಂದು ಪರಿಹಾರ ಒಂದು ಮಣಿಯಿಂದ ಸಿಗುತ್ತೆ ಅನ್ನೋದೇ ಆದ್ರೆ, ಅಥವಾ ಒಂದು ಬ್ರಾಸ್ಲೆಟ್ ಇಂದ ಸಿಗುತ್ತೆ ಅನ್ನೋದೇ ಆದ್ರೆ, ಅದರಲ್ಲಿ ಏನ್ ಶಕ್ತಿ ಇದೆ, ಆ ಶಕ್ತಿ ಇರುವಂತಹ ಬ್ರಾಸ್ಲೆಟ್ ಅನ್ನೇ ನಾನು ತಗೋತಾ ಇದ್ದೀನಾ, ಅದನ್ನೆಲ್ಲ ಗಮನಿಸ್ಕೊಂಡು ನೀವು ತಗೋಬೇಕಾಗತ್ತೆ. ಸೊ ಇದರಲ್ಲಿ ತುಂಬಾ ಏನು ಕಲರ್ ಇರೋದಿಲ್ಲ. ನಾವು ಮಣಿಗಳನ್ನ ಪ್ಯೂರ್ ಆಗಿರುವಂತಹ ಮಣಿಗಳನ್ನ ತಗೊಳ್ಳುವಾಗ ತುಂಬಾ ಕಲರಿಶ್ ಆಗೇನು ಇರೋದಿಲ್ಲ. ಇದಕ್ಕೊಂದು ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ಸೊ ನಾವು ಗೋಲ್ಡ್ ಚೈನನ್ನ, ಚಿನ್ನದ ಸರವನ್ನ ನೋಡೋದಕ್ಕೂ ಆರ್ಟಿಫಿಷಿಯಲ್ ಇರುವಂತಹ ಸರವನ್ನು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆರ್ಟಿಫಿಷಿಯಲ್ ಸರದಲ್ಲಿ ಏನಿರುತ್ತೆ, ತುಂಬ ಶೈನಿಂಗು, ಏನು ಚಿನ್ನ ತಲೆ ಮೇಲೆ ಹೊಡೆದಂತಹ ಶೈನಿಂಗ್ ಇರತ್ತೆ. ಬಟ್ ಅದನ್ನು ಚಿನ್ನ ಅಂತ ಕನ್ಸಿಡರ್ ಮಾಡೋಕ್ಕಾಗತ್ತಾ? ಅಥವಾ ಅದನ್ನು ಮಾರಕ್ಕಾಗತ್ತಾ? ಅಥವಾ ಮಾರಿದ್ರು ಅದಕ್ಕೆ ಬೆಲೆ ಸಿಗತ್ತಾ? ಅದೇ ಚಿನ್ನದ ಸ್ವಲ್ಪ ಹೊಳಪು ಕಡಿಮೆ ಇದ್ದರೂ ಅದಕ್ಕೆ ಹೋಲಿಸ್ಕೊಂಡಾಗ ನೀವು ಎಷ್ಟು ಬೇಕಾದರೂ ಇದಕ್ಕೆ ಪಾಲಿಶನ್ನು ಮಾಡಿ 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 ಚಿನ್ನದ ರೂಪದಕ್ಕಿಂತಲೂ ಜಾಸ್ತಿ ಆದಂತಹ ಒಂದು ಶೈನಿಂಗನ್ನು ನೀವು ಆರ್ಟಿಫಿಷಿಯಲ್ ಸರಕ್ಕೆ ತರಬಹುದು. ಆದರೆ ಚಿನ್ನಕ್ಕೆ ಏನನ್ನೂ ಕೂಡ ಹಾಕದೇ ಇದ್ರೂ, ಎಷ್ಟೇ ವರ್ಷ ಯೂಸ್ ಮಾಡಿದ್ರೂ ಕೂಡ ಯಾವುದೇ ರೀತಿಯಲ್ಲೂ ಮಾಸೋದಿಲ್ಲ. ಸೊ ಚಿನ್ನಕ್ಕೆ ಅದರದೇ ಆದಂತಹ ಬೆಲೆ ಅನ್ನೋದು ಇರುತ್ತೆ. ಆರ್ಟಿಫಿಷಿಯಲ್ ಸರವನ್ನ, ಒಂದು ಸರವನ್ನ ನೀವು 2000 ರೂಪಾಯಿ ಕೊಟ್ಟು ತಂದ್ರೂ ಕೂಡ ಅದನ್ನು ನೀವು ವಾಪಸ್ ಮಾರಕ್ಕಾಗತ್ತಾ? ಅಥವಾ ಆರ್ಟಿಫಿಷಿಯಲ್ ಸರವನ್ನ ತಂದ ರೀತಿಯಲ್ಲಿಯೇ ಎಷ್ಟು ವರ್ಷ ಯೂಸ್ ಮಾಡ್ತಾ ಇದ್ರು ಕಲರ್ ಹೋಗದ ಹಾಗೆ ಹಾಗೇ ಇರತ್ತಾ? ಇದು ಯಾಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಅರ್ಥ ಆಗಲಿ, ಈಸಿಯಾಗಿ ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಹೇಳೋದಾದ್ರೆ, ನಾವು ಸರಗಳನ್ನು ಬಳಸ್ತಾ ಇರ್ತೀವಿ. ಆರ್ಟಿಫಿಷಿಯಲ್ ಸರ ಇರ್ಬೋದು, ಚಿನ್ನದ ಸರ ಇರ್ಬೋದು, ಎರಡನ್ನೂ ಕೂಡ ನಾವು ನೋಡಿರ್ತೀವಿ. ಸೊ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಆರ್ಟಿಫಿಷಿಯಲ್ ಅನ್ನೋದು ಕಲರನ್ನು ಬಿಟ್ಬಿಡುತ್ತೆ, ಕಪ್ಪಾಗ್ತಾ ಹೋಗುತ್ತೆ, ಮತ್ತೆ ಅದನ್ನ ಮತ್ತಿನ್ಯಾವಾಗಲೂ ಹಾಕೊಳ್ದೇ ಇರುವಂತಹ ಪರಿಸ್ಥಿತಿಗೆ ಬರುತ್ತೆ. ಅದನ್ನ ನೀವು ರೀಪಾಲಿಶ್ ಮಾಡ್ಬೋದು. ಎಷ್ಟೇ ರೀಪಾಲಿಶ್ ಮಾಡಿದ್ರೂ ಕೂಡ ಅದು ಬಣ್ಣವನ್ನ ಕಳ್ಕೊತಾ ಇರುತ್ತೆ ಆರ್ಟಿಫಿಷಿಯಲ್ ಅನ್ನುವಂತಹದ್ದು. ಅದೇ ರೀತಿಯಲ್ಲಿ ಮಣಿಯೂ ಕೂಡ ಹಾಗೇನೆ. ಮತ್ತೆ ಯಾವುದೇ ಆರ್ಟಿಫಿಷಿಯಲ್ ಮಣಿಗಳನ್ನ ತಂದು ನೀವು ಅದನ್ನ ಪ್ಯೂರಿಟಿಯನ್ನ ಚೆಕ್ ಮಾಡ್ಬೇಕಂತಂದ್ರೆ ಅದನ್ನ ಸುಟ್ಟು ನೋಡಿ, ಅದು ಜಿನಿಗಿದ ಥರ ಆಗುವಂಥದ್ದು, ಮತ್ತೆ ಸುಡುವಾಗ ಒಂದು ಬ್ಯಾಡ್ ಸ್ಮೆಲ್ ಬರುವಂಥದ್ದು, ಇದೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಅಲ್ಲಿ ಇರುತ್ತೆ. ಆದರೆ ಒರಿಜಿನಲ್ ಮಣಿಗಳಲ್ಲಿ ಆ ರೀತಿ ಇರೋದಿಲ್ಲ. ಸುಟ್ಟಾಗ ಯಾವುದೇ ವಾಸನೆಯೂ ಬರುವುದಿಲ್ಲ. ಮತ್ತೆ ಅದನ್ನ ಉಜ್ಜಿ ನೋಡಿದ್ರೆ, ಬಟ್ಟೆಯಲ್ಲಿ ಈ ರೀತಿ ಉಜ್ಜಿ ನೋಡಿದ್ರೆ ಅದು ಯಾವ ತರಹ ಇರುತ್ತೋ ಅದೇ ತರಹವೇ ಮಣಿ ಇರುತ್ತೆ. ಇದು ಪ್ಯೂರಿಟಿಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ಸೊ ಇಂತಹ ಮಣಿಗಳನ್ನ ತಗೊಂಡು ನಾವು ಹಾಕೊಂಡಾಗ ಖಂಡಿತವಾಗಿಯೂ ಅದು ನಮ್ಮ ಒಂದು ಕೆಲವೊಂದು ರೀತಿಯ ಸಮಸ್ಯೆಗಳನ್ನ ದೂರ ಮಾಡೋದಕ್ಕೆ ಖಂಡಿತವಾಗಿಯೂ ಸಹಾಯ ಆಗೇ ಆಗತ್ತೆ. ಯಾಕಂದ್ರೆ ಸ್ಪಿರಿಟ್ಸ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ರೀತಿಯ ಇನ್ಫಾರ್ಮೇಶನ್ಸ್ಗಳನ್ನು ಕೊಡುವಾಗ ಯಾವುದೇ ರೀತಿಯಲ್ಲಿಯೂ ಬೇಕಾಬಿಟ್ಟಿಯಾದಂತಹ ಇನ್ಫಾರ್ಮೇಶನ್ಸನ್ನು ಯಾರಿಗೂ ಕೊಡ್ತಾ ಇಲ್ಲ. ಒಂದು, ಇನ್ನೊಂದು ಚೆಕ್ಕನ್ನು ಮಾಡಿಯೇ, ಅದರ ಪ್ಯೂರಿಟಿ ಚೆಕ್ಕನ್ನು ಮಾಡಿಯೇ ಎಲ್ಲವನ್ನ ಕೂಡ ಮಾಡ್ತಾ ಇರೋದು. ಇದು ಬಂದಿರುವಂತಹ ಆರ್ಡ್ರ್ಗಳಾಗಿರುವಂತಹದ್ದು. ಈ ಆರ್ಡ್ರ್ಗಳನ್ನು ನಾವೀಗ ಎಲ್ಲರಿಗೂ ಕೂಡ ಅವರವರ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೀವಿ. ಸೊ ಯಾರಿಗೆಲ್ಲ ಈ ರೀತಿಯ ಕೆಲವೊಂದು ಪೆಂಡೆಂಟ್ ಇರ್ಬೋದು, ಅಥವಾ ಬ್ರಾಸ್ಲೆಟ್ಸ್ ಇರಬಹುದು, ಮನಿ ಮ್ಯಾಗ್ನೆಟ್ ಬ್ರಾಸ್ಲೆಟ್ ಇರ್ಬೋದು, ಇವಿಲ್ I bracelet ಇರ್ಬೋದು, ಟೈಗರ್ I bracelet ಇರ್ಬೋದು, ಯಾವುದೇ ಸಮಸ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರಕ್ಕೆ ಇದ್ರೂ ಕೂಡ ಬ್ರಾಸ್ಲೆಟ್ಸ್ ಇರ್ಬೋದು ಅಥವಾ ಪೆಂಡೆಂಟ್ ಇರ್ಬೋದು, ಖಂಡಿತವಾಗಿಯೂ ಸಿಗುತ್ತೆ. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅದನ್ನು ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಪಡ್ಕೋಬಹುದು ಅಂತ ಹೇಳ್ತಾ ಈ ಒಂದು ಪ್ಯೂರಿಟಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಇನ್ಫಾರ್ಮೇಷನ್ಸನ್ನು ನಿಮಗೆ ಕೊಟ್ಟಿದ್ದೇನೆ. ಯಾವ ರೀತಿಯ ಹರಳುಗಳನ್ನು ಹಾಕೋಬೇಕು, ಯಾವ ರೀತಿಯ ಹರಳುಗಳನ್ನು ಹಾಕೊಂಡ್ರೆ ನಿಮಗೆ ಹೆಚ್ಚು ಉಪಯುಕ್ತವಾಗಿರುತ್ತೆ, ಯಾವ ರೀತಿ ನಮ್ಮಲ್ಲಿ ಪ್ಯಾಕಿಂಗನ್ನು ಮಾಡ್ತೀವಿ, ಯಾವ ರೀತಿ ನಾವು ಪ್ಯೂರಿಟಿ ಚೆಕ್ಕನ್ನು ಮಾಡಬಹುದು. ಯಾಕಂದರೆ ಈ ಪ್ಯೂರಿಟಿ ಚೆಕ್ಕನ್ನು ಮಾಡುವಂತಹ ಉದ್ದೇಶ ಒಂದು ಸಿಂಪಲ್ ಆಗಿ ಹೇಗೆ ಮಾಡ್ಕೋಬಹುದು ಅಂತ ನಾನು ಯಾಕೆ ಹೇಳಿದೆ ಅನ್ನೋದಾದರೆ, ನೀವು ಹೇಳ್ತೀರಾ ನಾವು ಕೇಳಬೇಕಾ ಅನ್ನೋದು ಕೆಲವೊಬ್ಬರಿಗೆ ಪ್ರಶ್ನೆಗಳು ಇರುತ್ತೆ. ಖಂಡಿತವಾಗಿಯೂ ಈ ಪ್ರಶ್ನೆಗಳು ಕೆಲವೊಬ್ಬರಿಗೆ ಇದ್ದೇ ಇರುತ್ತೆ. ನೀ ಹೇಳ್ತಾ ಇದ್ದೀಯಾ ನಾ ಕೇಳಬೇಕಾ ಅನ್ನುವಂತಹದ್ದು ಬೇಡ, ಕೇಳಬೇಡಿ. ಯಾಕಂದ್ರೆ ಎಲ್ಲ ಪ್ರತಿ ಹರಳುಗಳನ್ನ ನೀವೇ ನಾನು ಬ್ರಾಸ್ಲೆಟನ್ನು ಕೊಟ್ಟಾಗ ಬೇಕಾದ್ರೆ ಅದನ್ನ ಕಟ್ ಮಾಡಿ ನೀವೇ ಅದನ್ನ ಸುಟ್ಟು ನೋಡಿ, ಅದರಲ್ಲಿ ಯಾವುದೇ ರೀತಿಯ ಮಣಿಯಲ್ಲಿ ಯಾವುದೇ ರೀತಿಯ ಶೈನಿಂಗು ಹೋಗೋದಿಲ್ಲ, ಅದರ ಕಲರು ಹೋಗೋದಿಲ್ಲ, ಅದರ ವೇಟೇಜು ಕೂಡ ಕಡಿಮೆ ಆಗೋದಿಲ್ಲ. ಅದರ ಕೆಲಸ ಏನಿರುತ್ತೋ ಅದನ್ನ ಖಂಡಿತವಾಗಿಯೂ ಮಾಡೇ ಮಾಡತ್ತೆ ಅಂತ ಹೇಳ್ತಾ ಇದನ್ನ ನಿಮ್ಮ ಉಪಯೋಗಕ್ಕೋಸ್ಕರವಾಗಿಯೇ ಕೊಡ್ತಾ ಇರುವಂತಹದ್ದು ಮತ್ತೆ ಇದನ್ನ ಹ್ಯಾಂಡ್ ಮೇಡ್ ಮಾಡ್ತಾ ಇರುವಂತಹದ್ದು. ನಾನೇ ಖುದ್ದಾಗಿ ಈ ಬ್ರಾಸ್ಲೆಟ್ಸ್ಗಳನ್ನ ಮಾಡ್ತಾ ಇರುವಂತಹದ್ದು. ಯಾರಿಗೆಲ್ಲ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಅನ್ಸಿರುತ್ತೋ ಅವರೆಲ್ಲರೂ ಕೂಡ ಖಂಡಿತವಾಗಿಯೂ ನನ್ನ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ವಾಟ್ಸಪ್ ನಂಬರನ್ನು ತಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನೀವು ಇದನ್ನ ಪಡ್ಕೋಬಹುದಾಗಿರುತ್ತೆ. ಮತ್ತೆ ಇದನ್ನ ಹೇಗೆ ಚೆಕ್ ಮಾಡೋದು ಅನ್ನೋದರ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ ಬ್ಯಾಂಗ್.